ಇವತ್ತು ನಾವು ನಿಮ್ಮ ಹತ್ರ ಮಾತಾಡಕ್ ಬಂದಿರೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಅಧಿಕಾರಿ ವರ್ಗದವರಿಗೆ ನಿಮ್ಮ ಅಹವಾಲನ್ನ ತಲುಪಿಸ್ತಾ ಇದೀವಿ. ಏನು ಅಂದ್ರೆ, ನಮ್ಮ ಕಡೂರು ಡಿಪೋ ಮತ್ತು ಚಿಕ್ಕಮಗಳೂರು ಡಿಪೋ ಅಧಿಕಾರಿಗಳಿಗೆ ನಿಮಗೆ ಸರ್ಕಾರಿ ಬಸ್ಗಳು ವ್ಯವಸ್ಥೆ ಅಂದ್ರೆ ನಮ್ಮೂರಿಗೆ ಸೊಕ್ಕೆ ಗ್ರಾಮ ಪಂಚಾಯತಿ ಅಲ್ವಾ ನಿಮ್ದು? ಇಲ್ಲಿ ಸಂಬಂಧಪಟ್ಟಂತೆ ಯಾವ ಯಾವ ಊರಿದ್ದೀರಾ ನೀವು? ದೇವಿಕೆರೆ ಹೊಸೂರು, ಕಾರಣಘಟ್ಟ, ತಿಮ್ಮಪ್ಪುರ, ರಂಗಾಪುರ, ಈ ತರದ ಮಕ್ಕಳಿದ್ದಾರೆ. ಆ ಮಕ್ಕಳುಗಳಿಗೆ ಬಸ್ ವ್ಯವಸ್ಥೆ ಆದ್ರೆ ಅನುಕೂಲ ಆಗುತ್ತೋ ಇಲ್ವೋ? ಏನೇನಕ್ಕೆ ಅನುಕೂಲ ಆಗುತ್ತೆ ಬಸ್ ವ್ಯವಸ್ಥೆ? ಬಸ್ ವ್ಯವಸ್ಥೆ ಯಾಕೆ ಬೇಕು ನಿಮಗೆ? ಈಗ ಯಾವ ರೀತಿ ಬರ್ತಾ ಇದ್ದೀರಾ? ಪ್ರೈವೇಟ್ ವ್ಯಾನ್ಗಳಲ್ಲಿ ಬರ್ತಾ ಇದ್ದೀರಾ. ಓಕೆ, ನೆಕ್ಸ್ಟ್ ನಿಮ್ಮ ಅಪ್ಪ ಅಮ್ಮ ಯಾವ್ದ್ರಲ್ಲಿ ಓಡಾಡ್ತಿದ್ದಾರೆ? ರೇಷನ್ ಕೊಡೋದಾದ್ರು ನಡ್ಕೊಂಡು ಓಡಾಡ್ತಾರ? ಶುದ್ಧಗಂಗಾ ನೀರಿಗೆ ಅದಕ್ಕೂ ನಡ್ಕೊಂಡ್ ಬರ್ತಿದ್ದಾರೆ. ಗ್ರಾಮ ಪಂಚಾಯತಿಗೆ ನೀವು ಪಕ್ಕದೂರಿಗೆ ಹೋಗ್ಬೇಕು ಅಂದ್ರೆ, ತರೀಕೆರೆಗೆ ಹೋಗ್ಬೇಕು, ಅಜ್ಜಂಪುರಕ್ಕೆ ಹೋಗ್ಬೇಕು ಅಂದ್ರೆ ಬಸ್ ಬೇಕಾ ಬೇಡವಾ? ಇದಕ್ಕೋಸ್ಕರನೇ ನಾವು ಕೇಳ್ತಾ ಇರೋದು. ಹಾಗೆ ನಿಮ್ಮ ಅಪ್ಪ ಅಮ್ಮನು ಕೂಡ ಹೋಗಿ ಕೇಳ್ತೀವಿ. ಬಸ್ ಬಂದ್ರೆ ಒಳ್ಳೇದಾಗುತ್ತಲ್ವಾ? ಬಸ್ ಬಂದ್ರೆ ಅವ್ರಿಗೆ ಒಂದು ಧನ್ಯವಾದ ಹೇಳ್ತೀರಾ ಅಧಿಕಾರಿಗಳಿಗೆ? ಹೇಳ್ತೀರಾ? ಹೇಳಿ, ನಮಗೆ ಬಸ್ ಬೇಕು ಅಂತ ಹೇಳ್ಬೋದಾ? ಹೇಳಿ ಮತ್ತೆ. ದಯವಿಟ್ಟು ಬಸ್ ವ್ಯವಸ್ಥೆ ಮಾಡ್ಕೊಡಿ. Okay, thank you.
ಸೊಕ್ಕೆ ತಿಮ್ಮಾಪುರ,
ಅಣ್ಣ, ಇಲ್ಲಿಂದನ ಸೊಕ್ಕೆ ತಿಮ್ಮಾಪುರದಿಂದನ ರಂಗಾಪುರ ಎಷ್ಟು ದೂರ, ದೇವಿ ಕಾರಣಘಟ್ಟ ಎಷ್ಟು ದೂರ, ಎಷ್ಟೆಷ್ಟು ಊರುಗಳು ಬರ್ತಾವೆ ಇಲ್ಲಿಗೆ ಸೊಕ್ಕೆ ಗ್ರಾಮ ಪಂಚಾಯತಿಗೆ?
ರಂಗಾಪುರ, ಕಾರಣಘಟ್ಟ, ಕಳ್ಳಿಪುರ,
ಈ ಊರ್ನವರು ರೇಷನ್ ತಾಣಕ್ಕೆ ಯಾವ ಊರಿಗೆ ಹೋಗ್ತಿದ್ದೀರಾ? ಶಾಲೆ ಮಕ್ಳು ಯಾವ ಊರಿಗೆ ಹೋಗ್ತಿದ್ದಾರೆ? ಆಮೇಲೆ ಇದಕ್ಕೆ ಪಡಿತರ ತಾಣಕ್ಕೆ ಆಯ್ತು, ಆಸ್ಪತ್ರೆ ಒಂದ್ ಸಣ್ಣದಾಗಿ ಏನಾದ್ರು ಟ್ರೀಟ್ಮೆಂಟ್ ಬೇಕು ಅಂದ್ರೆ ಮತ್ತೆ ಇನ್ಯಾವ ಕಾರಣಗಳಿಗೆ ಹೋಗ್ತೀರಾ ಅಲ್ಲಿಗೆ? ಪೋಸ್ಟ್ ಆಫೀಸು, ಆಮೇಲೆ
ಬ್ಯಾಂಕು,
ಆಮೇಲೆ ಸೊಸೈಟಿ ಆದ್ರೆ ಸೊಸೈಟಿ,
ಇಲ್ಲ ಏನಾರ ಜೆರಾಕ್ಸ್ ಮಾಡಿಸ್ಬೇಕು.
ಅಜ್ಜಂಪುರ ತರೀಕೆರೆ ಹೋಗ್ಬೇಕು ಅಂದ್ರೆ ಎಷ್ಟು ವರ್ಷದಿಂದ ಇಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ?
30 ವರ್ಷ ಆಯ್ತು, 50 ವರ್ಷ ಆಗಿತ್ತು ಅನ್ಕೊಳ್ಳಿ.
ಇಲ್ಲಿವರೆಗೂ ಇಲ್ಲ. ಬಸ್ಸಿನ ವ್ಯವಸ್ಥೆ ಆಗೋದಕ್ಕೆ ರೋಡ್ ಆಗಿದೆ. ಈಗ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರೋಡ್ ಆಗಿದೆ. ನಿಮಗೆ ಬಸ್ಸಿನ ವ್ಯವಸ್ಥೆ ಬೇಕು ಅಂತ ನಾವು ಅರ್ಜಿ ಬರ್ದಿದ್ದೀವಿ ಗ್ರಾಮ ಪಂಚಾಯತ್ ಕಡೆಯಿಂದ. ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಈ ಅರ್ಜಿನ ನಾವು ಇವ್ರಿಗೆ ತಲುಪಿಸ್ತಾ ಇದ್ವಿ. ಇದಕ್ಕೆ ರೆಕಾರ್ಡಿಂಗ್ ಬೇಕು ಅಂತ ನಾವು ಇದನ್ನ ಅವ್ರಿಗೆ ತಿಳಿಸೋದಕ್ಕೋಸ್ಕರ ರೆಕಾರ್ಡಿಂಗ್ ಮಾಡ್ಕೊಂತಿದೀವಿ. ಮತ್ತೆ ಪತ್ರದ ಮುಖಾಂತರ ನಿಮ್ಮ ಹತ್ರ ಸೈನ್ ತಗೊಂತಾ ಇದೀವಿ. ಅಲ್ಲಿ ಅವರು ಒಂದು ಟರ್ನಿಂಗ್ ಅಲ್ಲಿ ಒಂದು ದೊಡ್ಡ ಬಸ್ ಆಗಲ್ಲ, ಲಾಂಗ್ ಬಸ್ ಆಗಲ್ಲ, ಮಿನಿ ಬಸ್ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ, ನಿಮಗೆ ಬಸ್ ವ್ಯವಸ್ಥೆ ಆದ್ರೆ ನಿಮ್ಮ ಮಕ್ಕಳಿಗೆ, ನಿಮಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಈಗ ರೇಷನ್ ತಗೊಂಬರೋದಾದ್ರೆ ಈಗ ಹೆಂಗ್ ಓಡಾಡ್ತೀರಾ?
ನಡ್ಕೊಂಡೇ ಹೋಗೋದು ಬರೋದು.
ಓಕೆ, ಅವ್ರಿಗೆ ಹೇಳ್ರಿ ಅಧಿಕಾರಿಗಳಿಗೆ ನಿಮಗೆ ಬಸ್ಸಿನ ವ್ಯವಸ್ಥೆ ಬೇಕು ಅಂತ. ನೀವು ಫೋನ್ ನೋಡ್ಕೊಂಡು ಹೇಳ್ಬೋದು, ನಮಗೆ ಬಸ್ ವ್ಯವಸ್ಥೆ ಮಾಡ್ಕೊಡಿ, ಧನ್ಯವಾದ.
ಬೇಕಂದ್ರೆ ನಮಗೆ ಎಲ್ಲ.
ಏನಕ್ಕಾದ್ರೂ ಸೊಕ್ಕಿಗೆ ನಡ್ಕೊಂಡೇ ಹೋಗ್ಬೇಕು ಸರ್ ನಾವು. ಮಕ್ಳಾಗ್ಲಿ ಈಗ 8ನೇ ಕ್ಲಾಸ್ 9ನೇ ಕ್ಲಾಸ್ SLC ಮಕ್ಳೆಲ್ಲ ನಡ್ಕೊಂಡೇ ಹೋಗ್ತವೆ. ಪಾಪ ಬಹಳ ಕಷ್ಟ ಆಗಿತ್ತು ಅವ್ರಿಗೆ. ಊಟ ತಿಂಡಿನೂ ಸಹಾಯ ಮಾಡಲ್ಲ, ಆ ತರ ಹೋಗ್ತಾರೆ ನಡ್ಕೊಂಡು ಅವ್ರು.
ಆಕ್ಚುಲಿ ನಾವು ಮಿಡ್ಲ್ ಸ್ಕೂಲಿಗೆ ಹೋಗಿದ್ವು, ಅಲ್ಲೊಂದಿಷ್ಟು ಜನ ಹುಡುಗರಿದ್ದಾರೆ ಹಿರಿಯ ಪ್ರಾಥಮಿಕ ಶಾಲೆಗೆ. ಹೈಸ್ಕೂಲಿಗೆ ಹೋಗೋ ವಿದ್ಯಾರ್ಥಿಗಳು ಸುಮಾರು ಜನ ಇದ್ದಾರೆ.
ಹೌದೌದು,
ಅವರೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಾವ್ ಹೇಳ್ಬೋದಲ್ವಾ?
ಒಂದ್ 10ರಿಂದ 15 ಮಕ್ಳಂತೂ ಓಡಾಡ್ತವೆ.
ಅಂದ್ರೆ ನೀವು ಕೇಳಿದ್ರೆ ಗ್ಯಾರಂಟಿ ಬಸ್ ಬರುತ್ತೆ, ನೀವು ಕೇಳ್ಬೇಕು, ನಿಮಗೆ ಬೇಕಾಗಿರೋದಾಗಿ.
ಆಯ್ತು ಸರ್, ನಮಗೆ ಬಸ್ ವ್ಯವಸ್ಥೆ ಬೇಕೇ ಬೇಕು ನಮಗೆ.
ಓಕೆ, ನಿಮ್ಮ ಅಹವಾಲನ್ನು ನಾವು ತಗೊಂಡಿದೀವಿ, ಗ್ರಾಮ ಪಂಚಾಯತಿಯಿಂದ ಲೆಟರ್ ಮಾಡಿದೀವಿ. ಅದನ್ನ ಇವತ್ತು RPID ಅವ್ರಿಗೆ ಪೋಸ್ಟ್ ಮಾಡ್ತಿದೀವಿ ಮತ್ತೆ ವಿಡಿಯೋ ಮುಖಾಂತರ ಕೂಡ ಅವರ ಡಿಪಾರ್ಟ್ಮೆಂಟ್ ವಾಟ್ಸ್ಆಪ್ ನಂಬರ್ಗೆ ಕಳಿಸ್ತೀವಿ. ಧನ್ಯವಾದಗಳು. ನಮಸ್ತೆ ಯಜಮಾನ್ರೆ, ನಿಮ್ದು ಯಾವ ಊರು?
ಸಕ್ಕೆ
ನಿಮ್ಮನ್ನೊಂದ್ ಎರಡು ಮಾತು ಕೇಳ್ಬೋದಾ?
ಕೇಳ್ರಿ.
ಈ ಶಾಲೆಗೆ, ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗೆ ಸುಮಾರು 350 ಜನ ಓದ್ತಿದ್ದಾರೆ, ಆ ಕಡೆ ಒಂದು 250 ಜನ ಓದ್ತಾ ಇದ್ದಾರೆ.
ಹಾಂ, ಸರಿ.
ಈ ಶಾಲೆಗಳಿಗೆ ನಿಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಯಾವ ಯಾವ ಊರಿಂದ ಗ್ರಾಮದ ಮಕ್ಕಳು ಬರ್ತಾರೆ?
ದೇವಿಕೆರೆ, ಹೊಸೂರು, ರಂಗಾಪುರ, ತಿಮ್ಮಾಪುರ, ಕಲ್ಸೆಟ್ಟಿಹಳ್ಳಿ ಈ ಕಡೆಯಿಂದ ಈ ಗ್ರಾಮ ಪಂಚಾಯತ್ ಸೇರ್ತಕ್ಕಂಥದ್ದು ಎಲ್ಲರೂ ಬರ್ತಾರೆ.
ಈ ಆರೋಳ್ಳಿಯ ಗ್ರಾಮಸ್ಥರಿಗೆ ಬಸ್ ಸಂಚಾರ ವ್ಯವಸ್ಥೆಗೆ ನಿಮ್ಮ ಹತ್ರ ಈಗ ಸೈನ್ ಹಾಕ್ಸ್ಕೊಳಕ್ಕೆ ಬಂದಿದ್ದು. ಬಸ್ ಸಂಚಾರ ಬೇಕಾ ಬೇಡವಾ?
ಬೇಕು ಬೇಕು ಎಲ್ಲರಿಗೂ.
ಎಷ್ಟು ವರ್ಷಗಳಿಂದ ಬಸ್ ಇಲ್ಲ ಅಲ್ಲಿಗೆ?
ಬಸ್ ಈಗಾಗಾಯ್ತು, ಬಸ್ಸೇ ಇಲ್ಲ ಯಾವುದು.
ಆ ಗುಡ್ಡದ ತಪ್ಪಲಲ್ಲಿರೋಂಥ ಗ್ರಾಮದವರಿಗೆ ಏನಾದ್ರು ತೊಂದರೆ ಆದರೆ ಬಸ್ ಸಂಚಾರ ಅನುಕೂಲ ಆಗುತ್ತಾ?
ಇರ್ತಾರೆ, ಅನುಕೂಲ ಆಗುತ್ತೆ.
ಮತ್ತೆ ಈ ಊರಿಗೆ ಅವ್ರು ಇನ್ಯಾವ ಕಾರಣಗಳಿಗೆ ಬರಬೇಕು?
ಹೌದು, ನೀರಿನ ವ್ಯವಸ್ಥೆ ಐತಿ, ಆಸ್ಪತ್ರೆ ವ್ಯವಸ್ಥೆ ಐತಿ, ರೇಷನ್ ಕಾರ್ಡಿನ ವ್ಯವಸ್ಥೆ ಐತಿ, ಪ್ರತಿಯೊಂದಕ್ಕೂ
ಪಂಚಾಯಿತಿ. ಹಾ
ಮಕ್ಕಳಿಗೆ ಮಕ್ಕಳದು ಮಕ್ಕಳದು ಸ್ಕೂಲಿಗೆ ಬರೋ ಇದೈತಿ.
ಗ್ರಾಮ ಪಂಚಾಯತಿ ಅಂತಂದಾಗ ಇಲ್ಲಿ ಬರಲೇಬೇಕು.
ಓಕೆ, ಈ ವಿಷಯನ ನಮ್ಮ ಅಧಿಕಾರಿಗಳಿಗೆ ಮತ್ತೆ ಮೇಲಧಿಕಾರಿಗಳಿಗೆ ತಿಳಿಸೋದಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಮಾಡಿದ್ದು ತಪ್ಪೇನಿಲ್ಲ ತಾನೆ?
ಒಳ್ಳೇದು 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 ಒಳ್ಳೇದು.
ಓಕೆ, thank you. ಇದು ರಂಗಾಪುರದಿಂದ ತಿಮ್ಮಾಪುರ ಸೊಕ್ಕಿಗೆ ಹೋಗೋ ರೋಡು, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ಆಗಿರೋಂಥ ರೋಡು. ನೆಕ್ಸ್ಟು ಇದು ತರೀಕೆರೆ ಅಜ್ಜಂಪುರಕ್ಕೆ ಈ ಕಡೆ ಹೋಗ್ಬೋದು. ಇಲ್ಲಿ ಕರಡಿಪುರ ಕಾರಣಘಟ್ಟಕ್ಕೆ, ಹುಣಸ್ಘಟ್ಟಕ್ಕೆ. ಹಾಂ ಪಾಪ ಒಂದು ನಿಮಿಷ, ನಿಮಗೆ ಬಸ್ ವ್ಯವಸ್ಥೆ ಬೇಕಾ ಬೇಡವಾ?
ಬೇಕು ಬೇಕು.
ಹಾಂ, ಹೇಳ್ಬೋದಲ್ವಾ ಅಧಿಕಾರಿಗಳಿಗೆ ಇದು ವಿಡಿಯೋ ಮಾಡ್ತಾ ಇರೋದು?
ಅಂದ್ರೆ ಅನುಕೂಲ ಜನಗಳಿಗೆ ಎಲ್ಲರಿಗೂ ಅನುಕೂಲ.
ಇಲ್ಲೆಲ್ಲ ಏನಾದ್ರು ಸೌಕರ್ಯ ತಗೊಳೋದಕ್ಕೆ ಎಲ್ಲಿಗೆ ಹೋಗ್ತಿದ್ದೀರಾ?
ಏನ್ ಸ್ವಚ್ಛಗೆ ಹೋಗ್ಬೇಕು ನಾವು ಏನೋ ಒಂದಾದ್ರೆ.
ಈಗ ರೋಡ್ ಆಗಿದೆಯಲ್ವಾ, ಅವ್ರು ಬಂದು ಸರ್ವೆನೂ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ ಹಾಂ
ಅಟ್ಲೀಸ್ಟ್ ಒಂದು ಮಿನಿ ಬಸ್ ವ್ಯವಸ್ಥೆನಾದ್ರು ನಮಗೆ ಬೇಕು ಅಂತ ಕೇಳ್ತಾ ಇದೀವಿ. ಅಲ್ಲಿ ಟರ್ನಿಂಗ್ ಅಲ್ಲಿ ಪ್ರಾಬ್ಲಮ್ ಇದೆ ಅಂತ. ಆದ್ರೆ ಓಕೆ ಆಗುತ್ತಲ್ಲ, ಶಾಲಾ ಮಕ್ಕಳೆಲ್ಲ ಇಲ್ಲಿಂದ ಅಲ್ಲಿಗೆ ತಾನೇ ಹೋಗ್ತಾ ಇರೋದು ಈಗ ರೇಷನಿಗೆ ಅದಕ್ಕೆಲ್ಲ ನೀವು.
ಹಾಂ ಹಾಂ ಹಾಂ.
ಓಕೆ, ಇದು ಕರಡಿಪುರ, ಕಾರಣಘಟ್ಟ, ಕಲ್ಶೆಟ್ಟಳ್ಳಿ, ಮತ್ತೆ ಈ ಕಡೆ ಬಂದ್ರೆ ಕಲ್ಶೆಟ್ಟಳ್ಳಿ. ಇದು ನೋಡ್ರಿ, ಆ ಗುಡ್ಡ ಕಾಣ್ತಾ ಇದೆಯಲ್ಲ, ಆ ತಪ್ಪಲಲ್ಲಿದ್ದಾರೆ. ಏನಾದ್ರು ಅಕಸ್ಮಾತ್ ವನ್ಯಜೀವಿಗಳು ಏನಾದ್ರು ಅಟ್ಯಾಕ್ ಮಾಡಿದ್ರು ಕೂಡ ಪ್ರಾಬ್ಲಮ್ ಆಗ್ತದೆ, ಇನ್ನೊಂದಾಗ್ತದೆ. ಅವ್ರುಗಳಿಗೆ ಹೋಗ್ಬೇಕು ಅಂದ್ರೂ ಕೂಡ ಬಸ್ಸಿನ ವ್ಯವಸ್ಥೆ ಬೇಕು. ಹಾಗಾಗಿ ಇದು ನಿಮಗೆ ಅಧಿಕಾರಿ ವರ್ಗದವರಿಗೆ ತಿಳಿಸ್ತಾ ಇದೀವಿ. ಧನ್ಯವಾದಗಳು ಸರ್.